ನಮಸ್ತೆ ಫ್ರೆಂಡ್ಸ್, ನೋಡಿ ಇವತ್ತು ನಾನು ಸ್ವಲ್ಪ ಅವಲಕ್ಕಿ ತಗೊಂಡು ಬಂದಿದ್ದೀನಿ. ಇದನ್ನು ಉಪಯೋಗಿಸ್ಕೊಂಡು ಒಂದು ವೆರೈಟಿ ಆಗಿರುವಂಥ ಒಂದು Healthy ಆಗಿರುವಂಥ ಒಂದು recipe ಮಾಡ್ತಾ ಇರೋದು. ನೀವು ಇದುವರೆಗೆ ರುಚಿಸಿರೋದು ಒಂದು ಹೊಸ ರುಚಿ ಅಂತಾನೆ ಹೇಳ್ಬೋದು. ಎಲ್ಲರೂ ಕೂಡ ನೀವು ಟ್ರೈ ಮಾಡಿ ಟೇಸ್ಟ್ ಮಾಡಿ ನೋಡಲೇಬೇಕಾದಂಥ ಒಂದು recipe ಇದು. ಇದಕ್ಕೆ ಬೇಕಾಗಿರೋದು ಅವಲಕ್ಕಿ ಮತ್ತು ಬಿಸಿ ಬಿಸಿ ಹಾಲು. ನೋಡಿ ಇಲ್ಲಿ ಹಾಲು ಕುದಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಒಳ್ಳೆ ಬಿಸಿ ಬಿಸಿಯಾಗಿದೆ. ಇದನ್ನು ಸೈಡಲ್ಲಿ ಇಟ್ಕೊಳ್ಳಿ. ಆಮೇಲೆ ನಾನಿಲ್ಲಿ ಅಳತೆ ಮಾಡಿ ಅವಲಕ್ಕಿ ತಗೋತಾ ಇದ್ದೀನಿ. ನಾನಿಲ್ಲಿ ಎರಡು ಕಪ್, ನಾನಿಲ್ಲಿ ತೆಳು ಅವಲಕ್ಕಿ ತಗೊಂಡಿರೋದು, ಆದ ಕಾರಣ ಎರಡು ಕಪ್ಪು ತಗೋತಾ ಇದ್ದೀನಿ. ದಪ್ಪ ಅವಲಕ್ಕಿ ಆದರೆ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ, ಅಂದರೆ ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ ಆ ರೀತಿ ತಗೊಂಡ್ರೆ ಸಾಕು. ನೋಡಿ ಈ ರೀತಿ ಎರಡು ಕಪ್ ಹಾಕ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ಬಿಸಿ ಬಿಸಿ ಹಾಲು ಸೇರಿಸಬೇಕು. ನೋಡಿ ನಾನಿಲ್ಲಿ ಅರ್ಧ ಕಪ್ ಅಳತೆಯಲ್ಲಿ ತಗೊ ತಗೊಂಡಿರೋದು ಇದು. ಇವಾಗ ಎರಡು ಕಪ್ಪು ಅವಲಕ್ಕಿಗೆ, ತೆಳು ಅವಲಕ್ಕಿಗೆ ಅರ್ಧ ಕಪ್ಪು ಬಿಸಿ ಹಾಲು ಹಾಕ್ಕೊಂಡಿದ್ದೀನಿ. ಇನ್ನು ಬೇಕಿದ್ರೆ ನೋಡಿಕೊಂಡು ಸೇರಿಸ್ಬೋದು. ಮೊದಲು ಇದನ್ನು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ನಾವಿಲ್ಲಿ ತೆಳು ಅವಲಕ್ಕಿ ತಗೊಂಡಿದ್ರಿಂದ ಇದು ಬೇಗ ನೆನೆಯುತ್ತದೆ, ಆದ ಕಾರಣ ಜಾಸ್ತಿ ಟೈಮ್ ತಗೊಳ್ಳಲ್ಲ. ನೋಡಿ ಒಂದ್ಸಲ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಬೇಕಿದ್ರೆ ಇದಕ್ಕೆ ಹಾಕ್ಕೊಂಡ್ರೆ ಆಯಿತು. ನೋಡಿ ಒಂದು ಟೇಬಲ್ ಸ್ಪೂನ್ನಷ್ಟು ಪುನಃ ಸೇರಿಸ್ತಾ ಇದ್ದೀನಿ. ಎಲ್ಲ ಕೂಡ ಮಿಕ್ಸ್ ಮಾಡಿಬಿಟ್ಟು ಒಂದು ಹತ್ತು ನಿಮಿಷ ಹೊತ್ತು ಇದನ್ನು ರೆಸ್ಟ್ ಮಾಡೋದಕ್ಕೆ ಇಡಿ. ನೋಡಿ ಇವಾಗ ಒಂದು ಹತ್ತು ನಿಮಿಷ ಆಗಿದೆ, ಹಾಲೆಲ್ಲ ಎಳ್ಕೊಂಡು ಅವಲಕ್ಕಿ ಸಾಫ್ಟಾಗಿ ಬಂದಿದೆ. ಇನ್ನು ಇದನ್ನು ಚೆನ್ನಾಗಿ ನಾದ್ಕೋಬೇಕು. ಕೈಯಲ್ಲಿ ಬೇಕಿದ್ರೆ ಕೈಯಲ್ಲೂ ನಾದ್ಕೋಬೋದು, ಅಥವಾ ಈ ರೀತಿ ಸೌಟು ಉಪಯೋಗಿಸ್ಕೊಂಡು ಬೇಕಿದ್ರೆ ಆ ರೀತಿನೂ ಮಾಡ್ಬೋದು. ಯಾಕಂದರೆ ಅವಲಕ್ಕಿ ಆದ ಕಾರಣ ಸ್ವಲ್ಪ ಕೈಗೆ ಅಂಟುತ್ತದೆ ಅದು, ಆದ ಕಾರಣ ನಾನು ಈ ರೀತಿ ಮಾಡ್ತಾ ಇರೋದು. ಚೆನ್ನಾಗಿ ಒಂದ್ಸಲ ಮಿಕ್ಸ್ ಆಗಿ ಬರಬೇಕದು, ಒಳ್ಳೆ ಪೇಸ್ಟ್ ಥರ ಬರುತ್ತೆ ಆವಾಗ. ನೆಕ್ಸ್ಟ್ ನೋಡಿ ಈ ರೀತಿ ಫುಲ್ಲಾಗಿ ಮಿಕ್ಸ್ ಮಾಡಿದ ಮೇಲೆ ಇದಕ್ಕೆ ಸ್ವಲ್ಪ ಉಪ್ಪು ಕೂಡ ಹಾಕ್ತಾ ಇದ್ದೀನಿ. ಅದು ಮೊದಲೇ ಹಾಕೋಬೋದು, ನಿಮಗೆ ಮಿಕ್ಸ್ ಮಾಡೋದಕ್ಕಿಂತ ಮುಂಚೆನೇ ಹಾಕ್ಬೋದು. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ ಈ ರೀತಿ. ನೋಡಿ ಇವಾಗ ಚೆನ್ನಾಗಿ ಮಿಕ್ಸ್ ಆಗಿ ಬಂದಿದೆ, ಎಲ್ಲ ಕೂಡ ಕರೆಕ್ಟಾಗಿ ಮಿಕ್ಸ್ ಆಗಿ ಸಿಕ್ಕಿದೆ ನಮಗೆ. ಅವಲಕ್ಕಿ ಅಂತ ಇವಾಗ ಗೊತ್ತೇ ಆಗಲ್ಲ. ನೋಡಿ ಈ ರೀತಿ ಇದೆ. ಇನ್ನು ಇದಕ್ಕೆ ಬೇಕಾಗಿರೋದು ಹುರಿದಿಟ್ಟಿರುವಂಥ ಅಕ್ಕಿ ಹುಡಿ, ರೋಸ್ಟೆಡ್ ರೈಸ್ ಫ್ಲೋರ್ ಬೇಕು. ಇದಿವಾಗ ಜ ಒಂದು ಕಪ್ಪು ತಗೊಂಡಿದ್ದೀನಿ, ಇಷ್ಟೆಲ್ಲ ಬೇಡ, ನೋಡಿಕೊಂಡು ಸೇರಿಸಿದರೆ ಸಾಕು. ಅಂದರೆ ನಮಗಿದು ಉಂಡೆ ಮಾಡಬೇಕು, ಅವಲಕ್ಕಿ ಮಾತ್ರ ಆದರೆ ಸ್ವಲ್ಪ ಅಂಟುತ್ತದೆ, ಆದ ಕಾರಣ ಸ್ವಲ್ಪ ಜಾಸ್ತಿ ಅಕ್ಕಿ ಹಿಟ್ಟು ಸೇರಿಸಬಾರ್ದು. ಅದು ಉಂಡೆ ಮಾಡೋ ಹದಕ್ಕೆ ಎಷ್ಟಾಗುತ್ತೋ ಅಷ್ಟು ನೋಡಿಕೊಂಡು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ನಾವು ಚಪಾತಿ ಎಲ್ಲ ರೆಡಿ ಮಾಡ್ತೀವಲ್ವ ಹಿಟ್ಟು, ಅದೇ ರೀತಿ ಇದನ್ನು ರೆಡಿ ಮಾಡಬೇಕು. ನೋಡಿ ಈ ರೀತಿ ಬಂದಿದೆ. ಇನ್ನು ಇದಕ್ಕೆ ಇದನ್ನು ಸಣ್ಣ ಸಣ್ಣ ಉಂಡೆ ಮಾಡಬೇಕು, ಬಾಲ್ಸ್ ಥರ ಮಾಡಬೇಕು. ನೋಡಿ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಕೈಗೆ ಸ್ಪ್ರೆಡ್ ಮಾಡಿಕೊಂಡ್ರೆ ಕೈಗೆ ಅಂಟಲ್ಲ ಅದು. ನೋಡಿ ನಾನು ಈ ರೀತಿ ಸಣ್ಣ ಸಣ್ಣಕ್ಕೆ, ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಸಣ್ಣಕ್ಕೆ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ನೋಡೋದಿಕ್ಕೂ ಚೆನ್ನಾಗಿರುತ್ತೆ, ತಿನ್ನೋದಿಕ್ಕೂ ಸೂಪರ್ ಆಗುತ್ತೆ. ನೋಡಿ ಈ ರೀತಿ ಇದೆ.
ಎಲ್ಲ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನು ಇದನ್ನು ಬೇಯಿಸಬೇಕು ಆವಿಯಲ್ಲಿ. ನೋಡಿ, ನಾನಿಲ್ಲಿ ಒಂದು ಕಪ್ಪಲ್ಲಿ ಇಷ್ಟೇ ತಗೊಂಡಿರೋದು, ಕಾಲು ಕಪ್ಪು ತಗೊಂಡಿಲ್ಲ ನಾನು. ನೆಕ್ಸ್ಟ್ ನೋಡಿ, ಇಡ್ಲಿ ಪಾತ್ರೆಯಲ್ಲಿ ನೀರು ಬಿಸಿ ಮಾಡೋದಿಕ್ಕೆ ಇಟ್ಟಿದ್ದೀನಿ. ಇವಾಗ ಬಿಸಿಯಾಗಿದೆ. ಇದರಲ್ಲೇ ಇದನ್ನು ಹಾಕ್ಬಿಟ್ಟು ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಯಿಸ್ಕೊಳ್ಳಿ. ಎಲ್ಲ ಕೂಡ ಸ್ಪ್ರೆಡ್ ಮಾಡಿಬಿಟ್ಟು ಈ ರೀತಿ ಮುಚ್ಚಿ ಬೇಯಿಸ್ಕೊಂಡ್ರೆ ಆಯಿತು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ರೆ ಸಾಕು. ಅದಲ್ಲಿ ಬೇಯ್ತಾ ಇರಲಿ. ಅಷ್ಟೊತ್ತಿಗೆ ನಾನಿಲ್ಲಿ ಅರ್ಧ ಕಪ್ಪು ತೆಂಗಿನ ತುರಿ ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು ಹುಡಿ ಮಾಡೋದಕ್ಕೆ ಹೊರಡ್ತಾ ಇದ್ದೀನಿ. ನೋಡಿ, ಈ ರೀತಿ ಹುಡಿ ಮಾಡಿ ತರ್ತೀನಿ. ನೋಡಿ, ಹುಡಿಯಾಗಿ ರೆಡಿಯಾಗಿದೆ ಇದು. ಆಮೇಲೆ ನೋಡಿ, ನಾನಿಲ್ಲಿ ಕಾಲು ಕಪ್ಪು ಬೆಲ್ಲ, ಅದಕ್ಕೆ ಕಾಲು ಕಪ್ಪು ನೀರು ಹಾಕ್ಬಿಟ್ಟು ಈ ರೀತಿ ಮಿಕ್ಸ್ ಮಾಡ್ತಾ ಇರೋದು. ನೋಡಿ, ಈ ಹದಕ್ಕೆ ಬಂದಿದೆ. ಸ್ವಲ್ಪ ಕುದೀಲಿ ಇವಾಗ, ಆ ಥರ ಕೈ ಆಡಿಸ್ತಾ ಇರಬೇಕು. ಅದಕ್ಕಿಂತ ಮುಂಚೆ ಕುದೀತಾ ಇರುವಾಗ ಇದಕ್ಕೆ ಒಂದು ಟೀ ಸ್ಪೂನ್ನಷ್ಟು ತುಪ್ಪ ಕೂಡ ಸೇರಿಸ್ಕೊಳ್ಳಿ. ಇನ್ನೆಲ್ಲ ಕೂಡ ಈ ರೀತಿ ಮಿಕ್ಸ್ ಮಾಡಬೇಕು. ಇದು ಚೆನ್ನಾಗಿ ಕುದಿ ಬರಲಿ ಅಂತ ಹೇಳ್ಬಿಟ್ಟು ಪಾಕ ಬರೋದು ಬೇಡ, ಜಸ್ಟ್ ಕರಗಿ ಸೆಟ್ಟಾಗಿ ಬಂದರೆ ಸಾಕು. ನೋಡಿ, ಅಷ್ಟೊತ್ತಿಗೆ ಈ ಉಂಡೆ ಕೂಡ ಬಾಲ್ಸ್ ಕೂಡ ಬೆಂದು ರೆಡಿ ಆಗಿದೆ. ಇದನ್ನು ಸ್ಟವ್ ಆಫ್ ಮಾಡಿಬಿಟ್ಟು ಈ ಬಾಲ್ಸ್ ಇದೆಯಲ್ಲ ನೋಡಿ, ಈ ಹದಕ್ಕೆ ಬಂದರೆ ಸಾಕು. ಅದನ್ನು ನಾವು ರೆಡಿ ಮಾಡಿಟ್ಟಿರುವ ಬಾಲ್ಸನ್ನು ಈ ಬೆಲ್ಲದ ಪಾಕಕ್ಕೆ ಸೇರಿಸಬೇಕು. ಸೇರಿಸ್ಬಿಟ್ಟು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದು ಕುದಿ ಬರಬೇಕು. ಅಷ್ಟೊತ್ತು ಈ ರೀತಿ ಕೈ ಆಡಿಸ್ತಾನೆ ಇರಿ. ನೋಡಿ, ಇವಾಗ ಚೆನ್ನಾಗಿ ಕುದಿ ಬಂದಿದೆ. ಇವಾಗ ಈ ರೀತಿ ಇದೆ. ಇವಾಗ ಈ ಕುದಿ ಬಂದ ಮೇಲೆ ಇದಕ್ಕೆ ನಾವು ಅವಾಗ ರುಬ್ಕೊಂಡಿರುವಂಥ ತೆಂಗಿನ ತುರಿ ಇದೆಯಲ್ವ, ಅದನ್ನು ಕೂಡ ಸೇರಿಸ್ಬಿಟ್ಟು ಎಲ್ಲ ಕೂಡ ಒಂದ್ಸಲ ಮಿಕ್ಸ್ ಮಾಡಿಬಿಟ್ಟು ನೋಡಿ, ಇವಾಗ ನೀರು ನೀರಿದೆಯಲ್ವಾ, ಇನ್ನು ಫುಲ್ ಡ್ರೈ ಆಗಿ ಬರಬೇಕು. ಅಂದರೆ ನಾವು ಹಾಕಿರುವಂತಹ ತೆಂಗಿನ ತುರಿ ಬೆಲ್ಲ ಪಾಕ್ ಇದೆಯಲ್ವಾ, ಅದು ನಾವು ರೆಡಿ ಮಾಡಿಟ್ಟಿರುವ ಬಾಲ್ಸಿಗೆ ಚೆನ್ನಾಗಿ ಅಂಟುಕೊಂಡು ನಿಲ್ಲಬೇಕು, ಆ ರೀತಿ ಬರಬೇಕು. ನೋಡಿ, ಇಲ್ಲಿ ಸೂಪರ್ ಆಗಿರುವಂತಹ ಅವಲಕ್ಕಿ ಉಪಯೋಗಿಸ್ಕೊಂಡು ಮಾಡಿರುವಂಥ ಒಂದು ಸ್ವೀಟ್ ಇಲ್ಲಿ ರೆಡಿ ಆಗಿದೆ. Healthy ಆಗಿರುವಂಥ ಸ್ವೀಟ್, ಮಕ್ಕಳೆಲ್ಲ ಕೇಳಿ ಕೇಳಿ ತಿಂತಾರೆ, ಆ ರೀತಿ ಇದೆ. Healthy ಕೂಡ, ಸ್ಕೂಲ್ ಬಿಟ್ಟು ಬರುವಾಗೆಲ್ಲ ಇದನ್ನು ಮಾಡಿ ಕೊಡ್ಬೋದು. ನೋಡಿ, ನೋಡುವಾಗಲೇ ತಿನ್ನಬೇಕು ಅಂತ ಅನಿಸುತ್ತೆ. ಟೇಸ್ಟು ಅದ್ಭುತವಾಗಿರುತ್ತೆ. ನಿಮಗೆ ಬೇಕಿದ್ರೆ ಏಲಕ್ಕಿ ಹುಡಿ ಕೂಡ ಸೇರಿಸ್ಬೋದು, ಚೆನ್ನಾಗಿ ಫ್ಲೇವರ್ ಬರುತ್ತೆ ಆವಾಗ. ನೋಡಿ, ಆ ಬಾಲ್ಸ್ ನೋಡಿ ಒಳ್ಳೆ ಸಾಫ್ಟಾಗಿ ನೋಡಿ, ಒಳ್ಳೆ ಸ್ಪಾಂಜ್ ಥರ ಇದೆ ನೋಡಿ, ಈ ರೀತಿ ಇದೆ ಮುಟ್ಟುವಾಗಲೇ. ನೋಡಿ, ನಿಮಗೆ ನೋಡುವಾಗಲೇ ಗೊತ್ತಾಗ್ಬೋದು. ನೋಡಿ, ಬಾಲ್ಸ್ ಎಲ್ಲ ಈ ರೀತಿ ಇದೆ, ಸೂಪರ್ ಆಗಿರುತ್ತೆ ನೋಡಿ. ತಿನ್ನೋದಿಕ್ಕೂ ಅದೇ ರೀತಿ ಟಿಫಿನ್ಗೂ ಎಲ್ಲ ಮಾಡಿ ಕೊಡ್ಬೋದು, ಅಥವಾ ಸಂಜೆ ಹೊತ್ತು ಟೀ ಸ್ನ್ಯಾಕ್ ಆಗಿ ಇದನ್ನು ಮಾಡ್ಬೋದು. ಹೆಲ್ದಿಯಾಗಿರುವಂಥ recipe, ನೀವೆಲ್ಲರೂ ಇದನ್ನು ಟ್ರೈ ಮಾಡಿ ಟೇಸ್ಟ್ ಮಾಡಿ ಹೇಗಾಗಿದೆ ಅಂತ ಫೀಡ್ಬ್ಯಾಕ್ ತಿಳಿಸೋದಿಕ್ಕೂ ಮರಿಬೇಡಿ. ಆಮೇಲೆ ನೀವು ಫಸ್ಟ್ ಟೈಮ್ ಈ ಚಾನಲ್ ನೋಡೋರಾಗಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ, ಅದರ ಪಕ್ಕದಲ್ಲಿರುವ ಬೆಲ್ ಐಕನ್ನು ಪ್ರೆಸ್ ಮಾಡಿ, ಅದರಲ್ಲಿ ಬರೋ ಆಲ್ ಆಪ್ಷನಿಗೂ ಕ್ಲಿಕ್ ಮಾಡಿ. ಒಂದು ವೇಳೆ ಫೇಸ್ಬುಕ್ ಪೇಜಲ್ಲಿ ಈ ವಿಡಿಯೋ ನೋಡ್ತಿದ್ರೆ ಪೇಜ್ ಫಾಲೋ ಮಾಡೋದಿಕ್ಕೂ ಮರಿಬೇಡಿ. Okay, thank you.